ಅಮ್ಮ, ಹ್ಯಾಪಿ ಬರ್ತ್ಡೇ.
ಬರ್ಡೇ ದಿನ ಹೂವು ಬಿಟ್ಟೆ. ಫೇವ್ರೆಟ್ ಪಿಜ್ಜಾ ಕೊಡಿಸ್ತೀನಿ.
ಅಯ್ಯಪ್ಪ, ಬೇಡ ತಾಯಿ.
ಸಣ್ಣ ಹುಡುಗಿ ಥರ ತಿಂತಾವಳು ಇವಳು.
Returns of the day stay.
ನನ್ನ ವೀವರ್ಸ್ ಬನ್ನಿ, ನನ್ನ ಬರ್ಡೇಗೆಲ್ಲ ಆದ್ಯಾ ಪೇಸ್ಟ್ರೀಸ್ ಇಂದ ತಗೊಂಡ್ ನೂರಾರು ಕಾಲ.
Friends, ನಮ್ಮ ಅಕ್ಕನ ಬರ್ತ್ಡೇ ಕೇಕ್.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ನಂದು ಬರ್ಡೇ ಇದೆ. ಬರ್ಡೇ ವ್ಲಾಗ್ ಹೇಗೆಲ್ಲ ಹೋಯ್ತು ಅಂತ ನೋಡೋಣ ಬನ್ನಿ. ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ, ಎಲ್ಲೂ
ಅಲ್ಲಿ ಉದುರ್ತಾವ್ ನಾವು ತಣ್ಣೀರು ಕೊಡ್ಬೇಕು.
ಹೊಡೆದ್ರೆ ಬೋರ್ ಹೊಡೆಗೆ ಹೋಗಿ ಬೀಳ್ಬೇಕು.
ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ ಕೊನೆಯವರೆಗೂ.
ಹಂಗದಂಬುದು
ಇಲ್ಲಿ ನಮ್ಮ ಮಾಮ ನಮ್ಮ ಬರ್ಡೇನ ನೆನ್ಪಿಟ್ಕೊಂಡಿಲ್ಲ. ಸೊ ಅವ್ರಿಗೆ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಲಾಸ್ಟಲ್ಲಿ ಬರ್ಡೇ ಅಂತ ನಾವೇ ಕ್ಲೂ ಕೊಟ್ಟಂಗಾಯಿತು.
ನೀನು ಓವರಾಗಿ ಆಡ್ತೀಯ ಎಲ್ಲಾನು ಓವರಾಗಿ ಆಡುತ್ತೀವಿ ನಾವು.
ಅದನ್ನ ಯಾವಾಗ ಮಾಡ್ಬೇಕಂತ ಗೊತ್ತಾ ನಿನಗೆ? ಕೆಮ್ಮು ಬಂದಾಗ, ಬಿಸಿನೀರು ಕುಡಿಯುವಾಗ.
ಯೋ, ಇವತ್ತು ಎಷ್ಟೋ ಡೇಟ್ ಡೇಟು
ಇವತ್ತ ಹದಿನಾರು.
ಅಲ್ಲಿ ಅಮ್ಮ, happy birthday, happy birthday Roopa, happy birthday. ಇವು ರೂಪಕ್ಕೆ ಬರ್ತಡೇ ಬರಲಿ ವಿಶ್ ಮಾಡಿ.
ಹ್ಞೂ ನೋಡ, ಮರ್ತೋಗೈತೆ ನೋಡ್ರಲ್ಲ, ನನ್ನ ಬರ್ತಡೇ ಡೇಟೆ ಮರ್ತ.
Wish happy birthday, wish happy birthday, wish happy birthday.
ಅಯ್ಯೋ, separate separate ಮಾಡ್ರು. ಯಾಕ್ರಲ್ಲ ಒಂದೇ ಸತಿ ಗುಂಪಿನಲ್ಲಿ ಗೋವಿಂದ ಮಾಡಿದ್ರಿ?
ಸಪ್ರೇಟ್ ಮಾಡ್ರಲ್ಲಿ.
ಬರ್ತಡೇ ನೆನಪಿಲ್ಲ ನೋಡ್ರು. ಎಂತ ಗಂಡ ಇದ್ರೆ ಇಂಥವ್ರು ಇರ್ಬೇಕು ಪ್ರಪಂಚದಲ್ಲಿ.
ಅಪ್ಪ, ನಾನು ಈ ಬಾಟ್ಲಿ
ಏ, ನೀವು ವಿಶ್ ಮಾಡಿದ್ದಲ್ಲ, ನೀವು ವಿಶ್ ಮಾಡಿದ್ದಲ್ಲ ನನಗೆ ಕಿವಿಗೆ ಕೇಳಿಸ್ಲಿಲ್ಲ ಕಣ್ರು.
ಸುಮ್ಕಿರಮ್ಮ, ಒಯ್ಬೇಡ.
ನೀವ್ ಹೆಂಗ್ ಮಾಡ್ತೀರಿ ನೋಡೋಣ, ಇದು ಹೆಂಗ್ ಮಾಡುತ್ತೆ ನೋಡೋಣ ಇದು.
ಅಮ್ಮ,
Wish happy birthday.
Thank you so much. ನೂರು ವರ್ಷ ಚೆನ್ನಾಗಿರು.
Many many happy ಯಾವ ಗೊತ್ತಿಲ್ಲ ಕಣಕದ.
Many many happy returns of the day ಹೇಳು.
happy returns of the day,
Many many happy ರಿಪ
Returns of the day ಬೇಡ, ಸುಮ್ಮನೆ.
Republic Republic Day of the day.
ಹುಟ್ಟು ಹಬ್ಬ, ಏ, ಹುಟ್ಟು ಹಬ್ಬದ ಶುಭಾಶಯಗಳು ಅಕ್ಕ ಅಷ್ಟೇ.
ಹುಟ್ಟುಹಬ್ಬದ ಶುಭಾಶಯಗಳು.
ಅಕ್ಕ.
ಒಳ್ಳೇದಾಗಲಿ.
ಒಳ್ಳೇದಾಗಲಿ. ಎಲ್ಲಿ?
ಇಪ್ಪತ್ತೊಂಬತ್ತು ವರ್ಷ ತುಂಬಿ ಮೂವತ್ತು ವರ್ಷಕ್ಕೆ ಬಿದ್ದೈತೆ.
ನಾನಿವತ್ತು ಬರ್ಡೇಗೆ ಸ್ವೀಟ್ ಮಾಡಬೇಕಲ್ವ, ಅದಕ್ಕೆ ಗೆಣಸನ್ನ ಬೇಯಿಸ್ಬಿಟ್ಟು ಅದಕ್ಕೆ ಕಾಯಿ ಹಾಲು ಮಾಡಿದ್ದೀನಿ.
ಕಿತ್ತಾಡ್ಬೇಡ್ರು. ಅಯ್ಯಯ್ಯಪ್ಪ, ಅದೇ ಅಪ್ಪ. ಏ, ನೀನ್ ನೋಡಿ ಗನೆ, ನೀನ್ ನೋಡಿ, ನೀನ್ ಬಿಟ್ಬೇಡ. ಒದ್ದಿಸ್ಕೊಂಡು ಸುಮ್ಮನೆ ಇರ್ತೀಯ? ಬೇರೆ ತಗ ತಲ್ಮಟ್. ಮತ್ತೆ ಅಷ್ಟೊಂದು ಒದ್ದಿದೀಯಾ? ಹೊಡಿ, ಚೆನ್ನಾಗಿ ಹೊಡಿ ಅವನಿಗೆ. ಅಷ್ಟೇ ಶಕ್ತಿ ಇರೋದು ನಿಂಗೆ. ಏನೇ ಗನವಿ? ಅಯ್ಯೋ ಅಯ್ಯೋ, ಹಂಗೆ ಇರು, ಹಂಗೆ ಇರು, ಹಂಗೆ. ಯಾಕ ಬೀಳಿಸ್ದೆ? ಯಾಕನ ಸುಸ್ತತೆ? ಪೃಥ್ವಿ ನೋಡಿ, ಬರ್ಡೇ ದಿನ ಹೂವು ಬಿಟ್ಟೆ. ನನ್ನ ಬರ್ಡೇ ದಿನನೇ ಬಿಟ್ಟೈತಲ್ಲ ಗಣವಿ. ಬರೀ ಮೇಲೋಗೋಣ. ಯಪ್ಪ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಮುಂದೆ ನೀ ಹೋದಾಗ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಎಂದು ಹೊಸ ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು. ಗಾನವಿ, ನನಗೂ ತಲೆ ತಿರುಗ್ತೈತಿ. ತಿರುಗಿಸ್ಲಾ ಇನ್ನೊಂದ್ಸತಿ?
ಹಿಂಗಿರುತ್ತೆ.
ಎಷ್ಟು ಸತಿ ತಿರುಗಿಸಿರ್ಬೋದು ಅಂದಾಜು ನಾನು?
ನನಗೆ ಈಗಲೇ ವಾಂತಿ
ಕೆಳಗೆ ಎರಡು ಸತಿ, ಈಗ ಎರಡು ಸತಿ, ನಾಲ್ಕು.
ಪೃಥ್ವಿ ಈಗಲೇ ವಾಮಿಟ್ ಬಂದಂಗೆ. ಎಷ್ಟು ಸತಿ ಎಷ್ಟು ಸತಿ ಟೋಟಲ್ ತಿರುಗಿಸಿರ್ಬೋದು ನಾನು ಕೆಳಗಿಂದ ಮೇಲಿಂದ? ನಾಲ್ಕು ಸತಿನೇ ಅಷ್ಟೇನೆ?
ನಾಲ್ಕು, ಐದು, ಐದು.
ಒಂದು ಐದಾರು ಸತಿ ತಿರುಗಿಸ್ತೀನಿ, ನನಗೆ ಸುಸ್ತಾಗ್ತೈತೆ.
ಹಾಂ,
ನನಗೆ ವಾಂತಿ ಬರಂಗಾಗ್ತೈತೆ.
ಕೇಕೆ ಬಿಡು ಸುಮ್ಮನೆ.
ನನಗೆ ತಲೆ ತಿರುಗುತ್ತೆ.
ವಾಂತಿ.
ಮೇಕಪ್ ಎಲ್ಲ ಮಾಡ್ಕೊಂಡು ತಿಳಿತಾ?
ಯವ್ವ.
ಬಾ, ಇನ್ನೊಂದ್ಸತಿ ತಿರುಗಿಸ್, ಇನ್ನೊಂದು ಪ್ಲೀಸ್.
ಇಲ್ಲ ಇಲ್ಲ, ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ.
ಪಿಜ್ಜಾ ಕೊಡಿಸ್ತೀನಿ, ನಿನ್ನ ಫೇವ್ರೆಟ್ ಪಿಜ್ಜಾ ಕೊಡಿಸ್ತೀನಿ.
ಅಯ್ಯಪ್ಪ ಬೇಡ ತಾಯಿ, ಯಾಕಾಯ್ತು ಬೇಡ.
ಕೇಕ್, ಕೇಕ್, ಕೇಕ್.
ಪ್ಲೀಸ್, ಇನ್ನೊಂದು ಸತಿ ನಿನ್ನ ಫೇವ್ರೆಟ್ ಪಿಜ್ಜಾ ಕೊಡಿಸ್ತೀನಿ.
ಇಲ್ಲ, ನನ್ನ ಕೈಲಾಗಲ್ಲ. ಇಲ್ಲಪ್ಪ ಡ್ಯಾಡಿ, ಪಿಜ್ಜಾ ಬೇಡ, ಹತ್ತು ಬೇಡ.
ಪಿಜ್ಜಾ ಕೊಡಿಸ್ತೀನಿ ಪ್ಲೀಸ್.
ಹ್ಞೂ ಹ್ಞೂ ನನಗೆ ಪಿಜ್ಜಾ ಬೇಡ.
ನಿನ್ನ ಫೇವ್ರೇಟ್ ತಾನೇ ಅದು?
ಇಲ್ಲಪ್ಪ, ನನಗೆ ಬೇಡ ಅದು.
ಕೈ ತೆಗಿ, ಯಾಕೆ ಕುಚ್ಕೋತಿದೀಯ? ಇದೊಂದು ಸತಿ ಬಾಗನು, ಇನ್ನೊಂದು ಸತಿ ಆಡಿಸ್ತೀನಿ.
ಇಲ್ಲ, ನನ್ನ ಕೈಲಾಗಲ್ಲ. ಇಲ್ಲ, ನನ್ನ ಕೈಲಾಗಲ್ಲ.
ಯಾಕಾಗಲ್ಲ?
ನನಗೆ ಈಗಲೇ ವಾಂತಿ ಬರಂಗಾಗ್ತೈತೆ.
ಯಾಕಾಗಲ್ಲ? ಯಾಕೆ?
ನನಗೆ ಯಾಕೋ ವಾಂತಿ ಬರಂಗಾಗ್ತೈತೆ ಈಗಲೇ.
ನಂದು ಇನ್ನೂ ಬರ್ತಡೇ ಐತೆ, ನಾವಿನ್ನೂ ಹೋಟೆಲ್ಗೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಇನ್ನು ಎಷ್ಟು ಎನರ್ಜಿ ಬೇಕು ನಿನಗೆ? ಈಗ ತಲೆ ಸುತ್ತತ್ರ ಮನೆಗೆ ಬಿಟ್ಟೋಗ್ಲಾ? ಟಿ ವಿ ಟಿ ವಿ ಹಾಕ್ತೀನಿ, ನೋಡ್ಕೊಂಡು ಹೋಗ್ ಇರ್ತೀಯಾ?
ಬೇಡ ತಾಯಿ.
ನಾವು ಹೋಗ್ತೀವಿ ಬಿಟ್ಟು.
ಹ್ಞೂ
ಹಾಂ, ಮತ್ತೆ ತಲೆ ಸುತ್ತುತ್ತೆ ಅಂದಲ್ಲ,
ಹ್ಞೂ,
ಯಪ್ಪ ಹೇಳೆ, ತಲೆ ಸುತ್ತುತ್ತೆ ಅಂದಲ್ಲ.
ಹ್ಞೂ ತಲೆ ಸುತ್ತ ನನಗೆ ಈಗಲೇ ವಾಂತಿ ಬರಂಗಾಗ್ತೈತೆ.
ಹೋಗಿ ವಾಮಿಟ್ ಮಾಡ್ತೀಯ? ಬರಂಗೈತೆ ಅಥವಾ ಬರ್ತಾಯ್ತಾ?
ಬರಂಗೈತೆ.
ಬರಂಗೈತೆ ಬರಂಗೈತೆ ಅಂದ್ರೇನ?
ಇನ್ನೇ ಬಂತು ಒಂಬತ್ತು ಸ್ಟೇಜ್.
ಬಂತು ಅನ್ನೋ ಸ್ಟೇಜಾ?
ಹ್ಞೂ,
ಯಾಕೆ ಈ ಟ್ಯೂಟಿಕ್ಕ ಅರ್ರಿಸ್ತೈತೆ, ಟ್ಯೂಟಿಕ್ಕ ಬಡ್ಕೊತೈತೆ ಬಿಡಕ್ಕ, ಅದೇನು ಹಿಡಿತೀಯ?
ಅಲ್ಲಿ ಅಲ್ಲಿ. ಹ್ಞೂ
ಇಲ್ಲೇ ಒಂದು ಟ್ಯೂಟಿಕ್ಕ ಸುಸ್ತಾಗಿ ಕೂತೈತೆ. ಜನರೇ, ಟ್ಯೂಟಿಕ್ಕ ಸುಸ್ತಾಗಿ ಕೂತಿದೆ. ತಿರ್ಗಿ ತಿರ್ಗಿ ಒಂದು ಸ್ವಲ್ಪ ನಿಮ್ಮ ಫೇಸ್ ಕಟ್ ತೋರಿಸಿ. ಮಹಾಪ್ರಭು ನೀವೇನಿಲ್ಲಿ? ಮಹಾಪ್ರಭು ಬೆಳಗ್ಗೆಯಿಂದ ಫುಲ್ ಎನರ್ಜೆಟಿಕ್ ಆಗಿತ್ತು.
ಹ್ಞೂ
ಹ್ಞೂ, ಏನೋ ಮಹಾಪ್ರಭು ಅಲ್ಲ, ಮದರಂಗಿ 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 ಯಾಕೆ ಇವಳನ್ನ ಕರಿತೀವಿ ಅಂದ್ರೆ, ಅಂತ್ಯಾಕ್ಷರಿ ಆಡ್ಬೇಕಂದ್ರೆ
ಮಹಾಜನರೇ. ಆ ಮದರಂಗಿ. ಹ್ಞೂ ಹ್ಞೂ ಮಾ ಕೊಡು ಅಂದ್ಬಿಟ್ಟ.
ಅಂತ್ಯಾಕ್ಷರಿ ಆಡ್ಬೇಕಾರೆ ಯಾವುದು ಜಿ ಅಂದವೋ ಜಿ ಹಿಂದೆ ಬಂದವೋ ಆ ಸಾಂಗ್ ಹೇಳಕ್ಕೋಸ್ಕರ ಜಿ ಕೊಡಿ ಜಿ ಕೊಡಿ ಅನ್ನಕ್ಕೆ ಹೋಗ್ಬಿಟ್ಟು ಮಾ ಕೊಡಿ ಮಾ ಕೊಡಿ ಮಾ ಕೊಡಿ ಅಂದ್ಲು. ಮಾ ಕೊಟ್ವಿ ನಾವು. ಮದರಂಗಿ ಅದು ಫಿಲಮ್ ಹೆಸರು. ಇವಳು ಮದರಂಗಿ ಫಿಲಮಿಂದ ಹಾಡು ಹೇಳ್ಬೇಕು ಅಂತೇಳಿ ಮಾ ಮಾ ಅನ್ನೋ ವರ್ಡ್ ಕೇಳಿದ್ಲ, ಕೊಟ್ವಾ. ಮದರಂಗಿ ಮಾಯಿಂದ ಹೇಳದ್ಬಿಟ್ಟು ಜಿ ಎಂದವೋ ಜಿ ಹಿಂದೆ ಬಂದವೋ ಅದು ತಾನೇ ಹಾಡು ಹೇಳಿದ್ ನೀನು. ಇಂಥ ಹುಡುಗಿ ಇದು. ಮಹಾಪ್ರಭು ನಿಮ್ಮ ಫೇಸ್ ಕಟ್ ತೋರಿಸಿ ಪ್ಲೀಸ್. ನೋಡಿ, ಊರಿಗೆ ಆಗೋಷ್ಟು ಲಿಪ್ಸ್ಟಿಕ್ ಹಚ್ಕೊಂಡವಳೆ. ಹತ್ತು ಜನ ಹಾಕೋ ಲಿಪ್ಸ್ಟಿಕ್ಕ ಒಬ್ಳೆ ಲಿಪ್ಸ್ಟಿಕ್ ಹಾಕೊಂಡವಳೆ.
ಎಸ್ ಎಸ್
ಈ
ಫ್ರೆಂಡ್ಸ್, ನಾವಿವಾಗ ಕೇಕ್ ತೊಗೊಂಬರೋಕ್ಕೆ ಮತ್ತು ನಮ್ಮ ಮಮ್ಮಿಯವರು ದುಡ್ಡು ಹಾಕಿದ್ದಾರೆ, ಆಮೇಲೆ ಅದಕ್ಕೆ ಒಂದು ಜೊತೆ ಬಟ್ಟೆ ತೊಗೊಂಬರೋಕ್ಕೆ ಹೋಗ್ತಾಯಿದ್ದೀವಿ.
Open the door.
ಚೆನ್ನಾಗಿದೆ, ಹೊಸ ವೆರೈಟಿ ನೋಡಿ. ಮ್ಯಾಚಿಂಗ್ ಕಾಂಬಿನೇಷನ್ ಲೆಗಿನ್ಸ್.
ಓಕೆ, ಏನೋ ಎಲ್ಲ ಸೆಟ್ಟೆ ಮಾಡಿಕೊಟ್ಬಿಟ್ಟಿದ್ದೀರಾ ಅಂಗಡಿ.
ಹಾಂ.
ಹಾಯ್ ಗನವಿ, ಹಾಯ್ ಮೇಡೆ.
ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನಮ್ಮಮ್ಮ ಅಮೌಂಟ್ ಹಾಕಿದ್ರು, ಸೊ ನಮ್ಮಮ್ಮ ಕೊಡಿಸಿದ್ದಿದ್ದು. ಈಗ ನಾವು ಕೇಕ್ ತೊಗೊಳಕ್ಕೆ ಬಂದ್ವಿ. ಎಲ್ಲಿಗೆ ಬಂದ್ವಿ ಅಂದರೆ ಅನಂತಪುರದಲ್ಲಿರುವ ಆದ್ಯ ಪೇಸ್ಟ್ರೀಸ್ಗೆ ಬಂದ್ವಿ. ಸೊ ಇಲ್ಲಿ ಎರಡು K G, one K G, half K G ಎಲ್ಲ ಕೇಕ್ ಇತ್ತು. ನಮಗೆ ಯಾವ್ದು ಬೇಕು, ನಾವು ತೊಗೊಂಡಿರೋದು ಬ್ಲ್ಯಾಕ್ ಫಾರೆಸ್ಟು. ಈ ಕೇಕ್ ತೊಗೊಂಡು ನಾವು ಮನೆಗೆ ಹೊರಟ್ವಿ.
ನಿಧಾನಕ್ಕೆ ತಿನ್ನು, ಒಂದೇ ಸತಿ ಒಂದೇ ಸತಿ ತಿಂದಲ್ಲೇ. ಅಲ್ಲೋಡೆ ಇವಳು ನೋಡು, ಅಂತಿಲ್ಲ ಸಣ್ಣ ಹುಡುಗಿ ಥರ ತಿಂತಾವಳು ಇವಳು.
ಖಾಲಿ.
Happy birthday to you, happy birthday to you, happy birthday to you Rupashree, birthday to you.
Happy birthday to you, happy birthday to you, may God bless you.
Pranav, happy birthday.
Oh, thank you, thank you,
Wish happy birthday.
ಬೆಳಗ್ಗೆ ಎದ್ದ ಟ್ರೈ ಮಾಡಿ many many happy returns of the day.
ಹ್ಮ್ ಬನ್ನಿಮ್ಮ.
thank you so much. That is sweet ಅನ್ನಲ್ಲ.
Wish you many more happy returns of the day. Stay blessed, always happy and khush ever.
Thank you.
Happy birthday to you, happy birthday to you, happy
Birthday to you Roopashree, happy birthday to you.
Roopashree. ಹ್ಞೂ,
ನೋಡ್ರಿ ಇಲ್ಲಿ.
ಹಂಗೆ ಒಂದೊಂದು ಫೋಟೋ ಮಾಡ್ಕೊಂಡು.
ಹ್ಮ್.
ಹ್ಞೂ
ನೀರು ಹಾಕಿ ತಿನ್ಸು ಬೇರೆ ಆಮೇಲೆ.
ಅಲ್ಲೆಲ್ಲ ಹ್ಞೂ ತಿನ್ನಿಸ್ತಾ ಇದ್ರಲ್ಲ ಸ್ವಲ್ಪ ತಗೊಂಡು ಸ್ವಲ್ಪ.
ಸ್ವಲ್ಪ ನೀಟಾಗಿ.
ಹ್ಞೂ
ಹ್ಞೂ, ನೀನು ತಿನ್ನು.
ಯಾಕೋ ಕೇಕ್ ರುಬ್ಬಬೇಕಾಯ್ತು.
ಬೇಡ.
ಹ್ಞೂ, ನೀನು ತಿನ್ಸ್ಕೊಂಡು.
ಹ್ಮ್.
ಹ್ಞೂ ಬಾ ಮಾನ್ಯ.
ಹ್ಮ್.
ಏಯ್,
ಹ್ಞೂ
ನಾನು
ಇವಾಗ ಈ ಪೊಸಿಷನಲ್ಲಿ ಮೊನ್ನೆ ಖಾರ ತಂಬ ಮೊನ್ನೆ
ಅಲ್ಲೇ ಸೈಡಿಗೆ ಪ್ಲೇಟ್ಗೆ ಸೈಡ್ ಸೈಡ್ಗೆ ಹಾಕು.
ಸ್ವಲ್ಪ ಸ್ವಲ್ಪ ತಿನ್ನೋಣ, ಇನ್ನು ಮಿಕ್ಕಿದ್ ನಾಳೆ ತಿನ್ನೋಣ.
ಒಂದಿಷ್ಟು ಸಣ್ಣ ಸಣ್ಣ ಕಟ್ ಮಾಡಮ್ಮ, ಆ ಖಾರ ಇರುತ್ತೆ ಎಲ್ಲ.
ರೂಪಟಿ ಕೇಕ್ ರುಬ್ಲಾ?
ಬೇಡ ಗಣಿ ಗಾನವಿ. ತಗೊಂಡ್ ನಾವು.
ರೂಬೆ ಒಂದಿಷ್ಟ ಒಂದೀಟ್ ಹಚ್ಚೆ ವೈಟ್ ಬಳೆದ್ ಬಿಟ್ಟು.
ಯಾಕೆ ಬೇಡ? ಹ್ಮ್.
ಬರ್ತಡೇ ಆಯಿತು. ಇವಾಗ ಊಟಕ್ಕೆ
ನನಗೆ ಇಪ್ಪತ್ತೊಂಬತ್ತು ವರ್ಷ ಇಪ್ಪತ್ತೊಂಬತ್ತು ವರ್ಷ ತುಂಬಿ ಮೂವತ್ತು ವರ್ಷಕ್ಕೆ ಬಿತ್ತು.
ಮೂವತ್ತು ವರ್ಷ ಕಾಲಿಡ್ತಾ ಇದ್ದೀನಿ.
ಜಾಲಿ ಜಾಲಿ. ಮೂವತ್ತು ಇಪ್ಪತ್ತೊಂಬತ್ತು ವರ್ಷ ಹೆಂಗ್ ಕಳೀತು ಅನ್ನೋದೇ ಗೊತ್ತಿಲ್ಲ.
ನೆಕ್ಸ್ಟು ಊಟಕ್ಕೆ ಹೋಟ್ಲಿಗೆ ಪ್ಲ್ಯಾನಿಂಗ್ ಇದೆ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದು ನೋಡ್ಬೋದು.
ನನ್ನ ವ್ಯೂವರ್ಸ್ ಬನ್ನಿ, ನನ್ನ ಬರ್ಡೇಗೆಲ್ಲ ಬೆಳಗ್ಗೆಯಿಂದ ವಿಶ್ ಮಾಡಿದ್ದೀರಾ, ಎಲ್ಲರೂ ಕೇಕ್ ತಿನ್ನಿ ಬನ್ನಿ.
ಅಕ್ಕ ಇಲ್ಲಿ ಕೂತ್ಕ ನೀನು.
ಜೊತೆಗೆ ಮಿಕ್ಸ್ಚರು, ಬೇಕ್ರಿ ಮಿಕ್ಸ್ಚರ್ ಸೂಪರ್ ಅಂತ.
ಅಕ್ಕ ಇಲ್ಲೇ ಕೂತ್ಕೊಳ್ಳ.
ನಿಮ್ಮ ಬದಲು ಮಾ ಬರ್ತಡೇ.
ಬನ್ನಿ ಫ್ರೆಂಡ್ಸ್, ನಮ್ಮ ಅಕ್ಕನ ಬರ್ತಡೇ ಕೇಕ್ ತಿನ್ನೋಣ.
ನಾವು ಈ ಕೇಕ್ ತಂದಿರೋದು ಬ್ಲ್ಯಾಕ್ ಫಾರೆಸ್ಟು. ಸೊ ಆದ್ಯ ಪೇಸ್ಟ್ರೀಸಿಂದ ತಂದಿದ್ದೀವಿ. ಯಲಹಂಕದಲ್ಲಿ ಅಂದರೆ ಅನಂತಪುರದಲ್ಲಿ ಆದ್ಯ ಪೇಸ್ಟ್ರೀಸಿಂದ ತೊಗೊಂಬಂದಿದ್ದೀವಿ. ಸೊ ಫ್ರೆಂಡ್ಸ್, ಯಲಹಂಕದಲ್ಲಿ ಎಲ್ಲೆಲ್ಲಿ ಬ್ರಾಂಚ್ ಇದೆಯೋ ಎಲ್ಲರೂ ನಿಯರ್ ಬೈ ಹೋಗಿ ಆದ್ಯ ಪೇಸ್ಟ್ರೀಸಲ್ಲೇ ಕೇಕ್ ತಗೊಳ್ಳಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾತಾಡಿಸ್ತಾರೆ. ಒಳ ಒಳಗಡೆ ಹೋಗಿರೋರ್ನ ನೀಟಾಗಿ ಚೆನ್ನಾಗಿ ಮಾತಾಡಿಸ್ತಾರೆ. ಆಮೇಲೆ ತುಂಬ ವೆರೈಟಿ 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 ಕೇಕ್ ಇದೆ ನೋಡಿ. ಲಾಗಲ್ಲಿ ಆಮೇಲೆ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ ನೀಟಾಗಿ.
ಅದೊಂದು ಫೋಟೋ ಹಾಕು, ಅದು ಫೋಟೋ
ಇದ್ರದ್ದೊಂದು ಫೋಟೋ ಹಾಕ್ತೀನಿ ನೋಡಿ, ಎಲ್ಲರೂ ಬಂದು ವಿಸಿಟ್ ಮಾಡಿ. ಆದ್ಯ ಪೇಸ್ಟ್ರೀಸ್ ಅಂತೇಳಿ ನಿಯರ್ ಬೈ ನಿಮ್ಮ ಕಡೆ ಯಾರ್ಯಾರು ಎಲ್ಲೆಲ್ಲಿದ್ದೀರೋ ಅಲ್ಲಿ ನಿಯರ್ ಬೈ ಎಲ್ಲಿದೆಯೋ ಎಲ್ಲರೂ ಹೋಗಿ ಕೇಕ್ ತೊಗೊಳ್ಳಿ. Thank you.
ಹೇಳು ಸುಮ್ಮನೆ.
ಇವಾಗ ಎಷ್ಟು ಟೈಮು? ಸಿಕ್ಸ್ ಸಿಕ್ಸಾ? ಆರೂವರೆ, ಆರು ಗಂಟೆ ಇವಾಗ. ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಾವು ಎಲ್ಲರೂ ಐದು ಜನ ಇದ್ದೀವಿ. ನಮ್ಮ ಫ್ಯಾಮಿಲಿಯಲ್ಲಿ ಇಷ್ಟೇ ಜನ, ಯಾವ ಫ್ರೆಂಡ್ಸ್ನೂ ಕರೆದಿಲ್ಲ, ಯಾರನ್ನೂ ಕರೆದಿಲ್ಲ. ಬರೀ ಹುಡುಗರು ಇರೋದಕ್ಕೋಸ್ಕರ ಮಾಡಿದ್ವಿ. ಇಲ್ಲಾರ ನಾವು ಬರ್ತಡೇನೆ ಆಚರಿಸ್ಕೊಳ್ಳಲ್ಲ. ಹುಡುಗರು ರಜಕ್ಕೆ ಬಂದಿರೋದಕ್ಕೆ ನಾವು ಬರ್ತಡೇ ಮಾಡ್ಕೊಂಡಿದ್ದೀವಿ. ಸೊ ನಾವೆಲ್ಲರೂ ಫ್ಯಾಮಿಲಿ ಇವಾಗ ಹೋಟೆಲ್ಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ವೆರೈಟಿ ವೆರೈಟಿ ತಿನ್ಕೊಂಬರ್ತೀವಿ. ಬಾಯ್ ಬಾಯ್, ಹೋಟೆಲಲ್ಲಿ ಸಿಗೋಣ.
ಇಲ್ಲ.
ಹಾಂ, ಹಾಡು ಹೇಳ್ರ, ನಾನೇ ಹೇಳ್ತೀನಿ ತಡೀರಿ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಇಂದು ಹೀಗೆ ಇರಲಿ ಇರಲಿ ಅರುಷ ಅರುಷ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯೋ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ. ಟಡ ಟಾಟ ಟಾಟ ಟಾಟ. ನಾಳೆ ನಾಳೆ ರಾಮನವಮಿ ಅಲ್ವಾ, ಅದಕ್ಕೆ ಆಂಜನೇಯ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಇವತ್ತು. ಆಂಜನೇಯ ಟೆಂಪಲ್ ಇಲ್ಲೊಂದಿದೆ ನೋಡಿ ಫ್ರೆಂಡ್ಸ್. ನಮ್ಮ ಯಲಹಂಕ ಡಿಮಾರ್ಟ್ ಹೇಗಿದೆ, ಯಾರಾದ್ರೂ ಬಂದು ವಿಸಿಟ್ ಹಾಕಂಗಿದ್ರೆ ಹಾಕೊಳ್ಳಿ.
ಅಕ್ಕ, ಇದು ಹಳೆ ಡಿಮಾಟ
ಇದು ಹಳೆ ಡಿಮಾರ್ಟು, ಹೊಸ ಡಿಮಾರ್ಟ್ ಅಲ್ಲೈತೆ ನೋಡಿ.
ಇದಕ್ಕೆ.
ನಮ್ಮ ಯಲಹಂಕ ಬ್ರಿಡ್ಜ್ ಹೇಗಿದೆ. ಇದೇ ಬ್ರಿಡ್ಜ್ ಮೇಲೆ ನಾನು ನಾಲ್ಕು ವರ್ಷ ಅಡ್ಡಾಡಿದ್ದೀನಿ ಫ್ರೆಂಡ್ಸ್ ಕೆಲ್ಸಕ್ಕೆ. ಹೌದು ಪೃಥ್ವಿ. ಈಗ ಬಂತು ಉಡುಪಿ ಹೋಟೆಲ್. ನಾವಿಲ್ಲಿ ಪಾರ್ಕ್ ರೋಡಲ್ಲಿ ಪಾರ್ಕಿಂಗ್ ಮಾಡಿ ಆಮೇಲೆ ಊಟ ಮಾಡ್ತೀವಿ. ಪಾರ್ಕ್ ಇಲ್ಲೆಲ್ಲ ನಿಲ್ಸೋಕ್ಕೆ ಜಾಗಿಲ್ಲ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ, ಸೊ ಸ್ವಲ್ಪ ದೂರ ಹೋಗಿ ಕಾರ್ ಪಾರ್ಕಿಂಗ್ ಮಾಡಿ. ಆಗ ಅಲ್ಲಿದೆ, ಅಷ್ಟು ದೂರ ಇದೆ ನೋಡಿ ಫ್ರೆಂಡ್ಸ್, ಝೂಮ್ ಹಾಕೊಂಡು ಅಲ್ಲಿದೆ ಉಡುಪಿ ಹೋಟೆಲ್. ಸೊ ಇದು ಹೋಳ್ಗೆ ಮನೆ, ಇದಂತೂ ಹೋಳ್ಗೆ ಸೂಪರ್ ಆಗಿರುತ್ತೆ ಇಲ್ಲಿ ಫ್ರೆಂಡ್ಸ್. ನೋಡಿ ಹೋಳ್ಗೆ ಮನೆ.
ಉಡುಪಿ ಹೋಟೆಲ್.
ಮೇಲೆ
ಹೋಳಿಗೆ ಮನೆ ಇಲ್ಲಂತೂ ತುಂಬಾ ಫೇಮಸ್. ಆಲ್ರೆಡಿ ಎಷ್ಟು ಜನ ನಿಂತಿದ್ದಾರೆ ನೋಡಿ. ಎಲ್ಲಾ ತರ ಎಲ್ಲಾ ತರ ಫುಡ್ ಸಿಗುತ್ತಲ್ಲಿ.
ಮೇಲೆ ಕಾಫಿ ಲೋಟ ಕೆಳಗೆ.
ಸೊ ಫ್ರೆಂಡ್ಸ್, ನಾವೆಲ್ಲರೂ ಇವಾಗ ಉಡುಪಿ ಹೋಟೆಲ್ಗೆ ಬಂದ್ವಿ. ಸೊ ಹಾಗೆ ರೋಡ್ ದಾಟ್ಕೊಂಡು ಏನೇನು ಬೇಕು ಅಂಥೇಳಿ ಎಲ್ಲ ಬಿಲ್ ಮಾಡ್ಕೊಂಡ್ವಿ. ಅವ್ರ ಪರ್ಮಿಷನ್ ತೊಗೊಂಡು ಸ್ವಲ್ಪ ಎಲ್ಲ ಹಾಗೆ ವಿಡಿಯೋ ಮಾಡ್ಕೊಂಡ್ವಿ. ಸೊ ನಾವಿಲ್ಲಿ ಇವತ್ತು ಪೃಥ್ವಿಗೆ, ಗಾನವಿಗೆ ಮಸಾಲೆ ದೋಸೆ, ನವೀನ್ಗೆ ಸೆಟ್ ದೋಸೆ, ನನಗೆ ದಾಲ್ ಕಿಚಡಿ ಮತ್ತು ಸ್ವಲ್ಪ ಉಪ್ಪಿಟ್ಟು. ಉಪ್ಪಿಟ್ಟಿಲ್ಲಿ ಉಡುಪಿ ಹೋಟ್ಲಲ್ಲಿ ಸೂಪರಾಗಿರುತ್ತೆ ಟೇಸ್ಟು. ಜೊತೆಗೆ ಫ್ರೈಡ್ ರೈಸ್ ತೊಗೊಂಡ್ವಿ. ಗಾನವಿಗೆ ಫೇವ್ರೇಟು ಫ್ರೈಡ್ ರೈಸು, ಅದನ್ನು ಕೊಡಿಸಿದ್ವಿ. ಎಲ್ಲ ಟೇಸ್ಟೂ ಸೂಪರಾಗಿತ್ತು. ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ. ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹೋಟೆಲಿಂದ ಮನೆಗೆ ಹೊರಟ್ವಿ.
ಯಾರಿದು?
ಸಖತ್ತಾಯ್ತಲ್ಲ ನಮ್ಮ ಯಲಹಂಕ ಎಷ್ಟು ಚೆನ್ನಾಗೈತೆ, ಬೇರೆ ಬೇರೆ. ವಾ, ದೇವಸ್ಥಾನ ಸೂಪರ್. ಇದು ಯಾವ ದೇವಸ್ಥಾನ ನವೀನ? ಆಂಜನೇಯ. ಓ, ನಾಳೆ ರಾಮನವಮಿ ಅಲ್ವಾ, ಅದಕ್ಕೆ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮಕದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಮನ್ಸ ಮನ್ಸನ ಮಧ್ಯೆ ಕೀಳ್ಯಾವು ಮೇಲ್ಯಾವುದೋ.
ಇನ್ನೊಂದಲ್ಲನ ಮಲ್ಲಾಡಡಿಗೆ ಅಡಡಿಗೆ
ಹ್ಮ್ ಮಲ್ನಾಡಡಿಕೆ ಮೈಸೂರ್ ಬೀಳೆದಲ್ಲಿ ಬೆರೆತರೆ ಕೆಂಪು, ಪೋರ ನೀನು ಪೋರಿ ನಾನು ಕೂಡಿದರೆ ಕೆಂಪು.
ಕುಡಿದರೆ ಕಾಂಬೋ ಪ್ಯಾಟೆಗುಮ
ಜಟಕ ಕುದುರೆ ಅತ್ತಿ ಪೇಟೆಗೊಗುಮ್ಮ, ಜರದ ಬೀಡದಿಂದ ಕರ್ಗ ನೋಡುಮ್ಮ.
ಅಕ್ಕಿ ಪ್ಯಾಟೆಗವ್ವ
ಹೇ ಹೇ ಜಟಕ ಕುದುರೆ ಅತ್ತಿ ಪೇಟೆಗೊಗುಮ್ಮ, ಜರದ ಬೀಡದಿಂದ ಕರ್ಗ ನೋಡುಮ್ಮ. ಏ ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದ್ದೆ ಉಂಡು, ಏ ತಾಳಿ ಕಟ್ಟೋ ಗಂಡು ಬಿಸಿರಾಗಿ ಮುದ್ದೆ ಉಂಡು.
ತಾಳಿ ಕಟ್ಟ ಈಗ ಐತೆ ನೋಡು ಕೇಕ್ ತೆಗ್ದು.
ಅರೆ ಜಲ್ದಿ.
ಅದು ಚೆನ್ನಾಗಿತ್ತೆಲ್ಲ. ಫ್ಯಾಮಿಲಿ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ವಿ. ಈಗ ಆಲ್ರೆಡಿ ಎಂಟು ಗಂಟೆ ಆಗೋಯ್ತು. ಓಕೆ, ಇನ್ನು ಸ್ವಲ್ಪ ಮನೇಲಿ ಒಂದು ಸ್ವಲ್ಪ ಫಂಕ್ಷನ್ ಇದೆ, ಅದನ್ನು ವೀಡಿಯೋ ಮಾಡಿ ನಿಮಗೆ ತಲುಪಿಸ್ತೀವಿ.
ನಾನಂತೂ ಬಂದಪ್ಪ, ಬೇಗ ಬನ್ನಿ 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 ಬನ್ನಿ. ನಾನಂತೂ ಬಂದೆ. ಹೇಗಿತ್ತು ಊಟ ಗಣವಿ? ಊಟ ಹೆಂಗಿತ್ತು?
ಹಾಯ್, ಚೆನ್ನಾಗಿತ್ತು.
ಮುಗೀತಾ ಟ್ರಿಪ್ಪು? ಮುಗೀತು. ನಾನೇ ಮುಂಚೆ ಬಂದ್ಬಿಟ್ಟೆ.
ಊಟ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು, ಪಾರ್ಟಿ ಸೂಪರ್ ಆಗಾಯ್ತು.
ಅಂತ್ಯಾಕ್ಷರಿ ಪ್ರಾರಂಭ ಮಾಡೋಣ ಬನ್ನಿ. ನಾ
ನವಿಲೇ ಪಂಚರಂಗಿ ನವಿಲೇ
ಪಂಚರಂಗಿ
ಲಂಗಾದೋಣೆ ಲಂಗಾದೋಣೆ ಮಸ್ತ್ ಕಂತಿ ಲಾವಣ್ಯ.
ಲೇನ ಯಾ ಯಾ ಯಾ
ಯಾರ ನೀನು
ನೂ ಸುಂದರ ಚೆಲುವೆ ಒಬ್ಬಳೆ ನೀ.
ವಾ ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು. ಇಲ್ಲ ಲೇ ಲೇ ನಮ್ಮಮ್ಮನ ಮಗಳೇ, ಲೇ ಲೇ ನಿಮ್ಮಪ್ಪನ ಮಗಳೇ,
ಏ ನಿಮ್ಮ
ಲಾಲಿ ಲಾಲಿ ಶ್ರೀಚಕ್ರದ
ಲಾಲಿ ಲಾಲಿ ಶ್ರೀಚಕ್ರದ ಜೋರಾಗಿ ಹೇಳು.
ಲೇ ನಾನಾ ಲಾಲಿ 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 ಮಲಗಿರುವ ಭೂಮಿಗೆ ಚಂದಿರನ ಲಾಗೆ ನಾವು
ಲಂಗ ದವಣಿ ಎತ್ಲಾಗೋಯ್ತೆ ಕಾಲೇಜ್ ಹುಡ್ಗೀರ.
ಹೋಯ್ತು ಕಾಲೇಜ್ ಹುಡುಗೀರಾ.
ರಾಮಚಾರಿ ಆಡುವ ಲಾಲಿ ಹಾಡ ಕೇಳುವ ತಂಗಿ ನಿನ್ನ ನಗುವಲೊಂದು ಪುಟ್ಟ ಕನಸಿದೆ.
ದೇವರು ವರವನ ಕೊಟ್ರೆ ನಾನಿ.
ರೋನು ಕೊಟ್ರೆ ನಾನೇ
ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ, ಚೆಲುವಿನ ಬಂಗಾರಿಗೆ, ಚೆಲುವಿನ ಸಿಂಗಾರಿಗೆ ವಂದನೆ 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 ನಾ.
ಗೊತ್ತು ಹೇಳ. ನೇಸರ ಬಂದ, ನನ್ನ ನೇಸರ ಬಂದ.
ನನ್ನ ನೇಸರ ಬಂದ.
ತಿರುಪತಿ
ಈ
ಯಾವ್ದೇ?
ತಿರುಮಲ ವೆಂಕಟೇಶ.
ವಾ,
ಹೇಳ್ರಿ.
ಸ್ವಲ್ಪ ಕಿವಿ ಕೊಟ್ಟು ಕೇಳೋ ಇಲ್ಲಿ ಒಂದು ನಿಮಿಷ, ಓದೋನು ನೀನಲ್ಲ ಓ ರಾ
ನಿಮ್ಮಿಬ್ಬರದ್ದು ಹೆಂಗೈತೆ ಗೊತ್ತಾ ಕಾಂಬಿನೇಷನ್?
ರಾಯರ್
ರಂಬೆ ಈ ವಯ್ಯಾರದ ರಂಬೆ, ಗೊಂಬೆ ನಾ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗುಂಬೆ.
ಯಾರದ ರಂಬೆ, ಗೊಂಬೆ, ಆ ಗೊಂಬೆ.